ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಥಲಸ್ಸಿಮಿಯಾ ಈ ಕುರಿತು ಈಗ ಮಾತನಾಡುತ್ತಾರೆ ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಮಕ್ಕಳ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಸುನೀತಾ ಹೆಚ್ ಅವರು.
ಎಲ್ಲರಿಗೂ ಶುಭ ಮುಂಜಾನೆ. ನಾನು ಡಾಕ್ಟರ್ ಸುನೀತಾ ಅಂತ, ಸಹಾಯಕ ಪ್ರಾಧ್ಯಾಪಕರು, ಮಕ್ಕಳ ವಿಭಾಗ, ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಶಿವಮೊಗ್ಗದಿಂದ. ಇವತ್ತಿನ ದಿನ ನಾನು ಮಾತಾಡ್ತಾ ಇರೋದು ಥಲಸೀಮಿಯಾ ಅನ್ನೋ ಒಂದು ರಕ್ತ ಸಂಬಂಧಿತ ಕಾಯಿಲೆ ಬಗ್ಗೆ. ಹಿಂದಿನ ವಾರದಲ್ಲಿ ನಾವು ಇಂಟರ್ನ್ಯಾಷನಲ್ ಥಲಸೀಮಿಯಾ ಡೇ ಅಂತ ಹೇಳಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಈ ವರ್ಷದ ಥೀಮ್ ಇರುತ್ತೆ, ಪ್ರತಿ ವರ್ಷ ಒಂದೊಂದು ಥೀಮ್ ಇರುತ್ತೆ. ಈ ವರ್ಷದ ಥೀಮ್ ಇದ್ದಿದ್ದು ಥಲಸೀಮಿಯಾ ಸಮುದಾಯಗಳನ್ನು ಒಂದುಗೂಡಿಸಿ ರೋಗಿಗಳಿಗೆ ಆದ್ಯತೆ ನೀಡಿ. ಈ ಥಲಸೀಮಿಯಾಗೆ ಒಂದು ಎಕ್ಸಾಂಪಲ್ ಆಗಿ, ರೀಸೆಂಟಾಗಿ ಒಬ್ಬರು ತಂದೆ ತಾಯಿಗಳು ಅವರೊಂದು 6-6.5 ತಿಂಗಳ ಮಗುನ ಕರ್ಕೊಂಡು ಬಂದಿದ್ರು. ಕರ್ಕೊಂಡು ಬಂದಿದ್ದ ತೊಂದರೆ ಏನು ಅಂದರೆ, ಇವ್ರದ್ದು ಹೊಟ್ಟೆ ಊತ ಇದೆ, ಮಗುವಿನ ಆ್ಯಕ್ಟಿವಿಟಿ ಕಮ್ಮಿ ಆಗಿದೆ. ಯೂಸ್ಲಿ 6 ತಿಂಗಳ ಮಗು ಎದ್ದು ಕೂತ್ಕೊಳ್ಬೇಕು, ಅವ್ರದ್ದು ಎದ್ದು ಕೂತ್ಕೊಳ್ತಾ ಇಲ್ಲ, ಅವ್ರಿಗೆ ಕಷ್ಟ ಆಗುತ್ತೆ, ಯಾವಾಗಲೂ ನೋಡಿದರೂ ಅಳ್ತಾ ಇರುತ್ತೆ ಅನ್ನೋದು. ಮತ್ತು ಈಗ ಸದ್ಯಕ್ಕೆ 2 ದಿನದಿಂದ ಅದಕ್ಕೆ ಜ್ವರ ಮತ್ತು ಉಸಿರಾಟದ ತೊಂದರೆ ಅಂತ ಹೇಳಿ ಬಂದಿದ್ದು. ಸೊ ಜೋರು ಉಸಿರಾಟ ಇದೆ ಅವ್ರಿಗೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದು. ಸೊ ಆ ಮಗುನ ಪರೀಕ್ಷೆ ಮಾಡಿರುವಾಗ ಏನಿದ್ದಿದ್ದು ಅಂದರೆ, ಅವ್ರು ಹೇಳಿದ್ದೆಲ್ಲ ಆಯಿತು, ಉಸಿರಾಟ ತೊಂದರೆನೂ ಇತ್ತು ಅವ್ರಿಗೆ, ಒಂದು ಜ್ವರದಿಂದನೂ ಅದು ಸಫರ್ ಆಗ್ತಾ ಇತ್ತು. ಆದರೆ ಅದ್ರ ಜೊತೆಗೆ ಮಗು ತುಂಬ ಬಿಳ್ಚ್ಕೊಂಡಿತ್ತು. ಸೊ ತಂದೆ ತಾಯಿಗಳಿಗೆ ಕೇಳಿದೆ, ಯಾಕಪ್ಪ ಇಷ್ಟೊಂದು ಬಿಳ್ಚ್ಕೊಂಡಿದ್ದೆ, ಏನು ಮಾಡ್ತಾಯಿದ್ರಿ, ಯಾಕೆ ಕರ್ಕೊಂಡು ಬಂದು ತೋರಿಸ್ಲಿಲ್ಲ ಮುಂಚೆನೇ ಇವ್ರಿಗೆ ಕೇಳಿದರೆ, ಇಲ್ಲ ಇದು ಬಣ್ಣ ನಾರ್ಮಲ್ ಇದೆ, ಇದು ಬೆಳ್ಳಗಿದೆ ಮಗು, ಚೆನ್ನಾಗಿದೆ ಅಂತ ಹೇಳಿ ಅಂದ್ಕೊಂಡಿದ್ವಿ, ಇಷ್ಟು ದಿನದವರೆಗೂ ನಮಗೇನೂ ತೊಂದರೆ ಅನಿಸ್ಲಿಲ್ಲ, ಈಗ 2 ದಿನದಿಂದ ಅಷ್ಟೇ ಅದಕ್ಕೆ ಜೋರು ಉಸಿರಾಟ ಬಂದಿರೋದು, ಹೊಟ್ಟೆ ಊತ ಜಾಸ್ತಿ ಆಗಿರೋದು ಅಂತ ಹೇಳಿದರು. ಅದಕ್ಕೆ ನಾವು ಕೆಲವೊಂದು ದೈಹಿಕ ಪರೀಕ್ಷೆ ಮಾಡಿದ ಮೇಲೆ ಅಂತ ಅನಿಸಿದ್ದು, ಅವ್ರಿಗೆ ಹೊಟ್ಟೆ ಊತ ಇತ್ತು, ಲಿವರ್ ಮತ್ತು ಸ್ಪ್ಲೀನ್ ಅಂತ ಅಂಗಾಂಗಗಳಿರುತ್ತೆ, ಅದೆಲ್ಲ ದಪ್ಪ ಆಗಿತ್ತು ಅವ್ರಿಗೆ, ಅದ್ರ ಜೊತೆಗೆ ರಕ್ತಹೀನತೆಯ ಲಕ್ಷಣಗಳೆಲ್ಲ ಇತ್ತು. ಸೊ ಈ ರಕ್ತಹೀನತೆಯ ಲಕ್ಷಣಗಳು ಅದ್ರ ಜೊತೆ ಜೊತೆಗೆ ಈ ಲಿವರ್ ಮತ್ತು ಸ್ಪ್ಲೀನ್ಗಳು ಊತನೂ ಇತ್ತು ಅಂದರೆ ಅದು ಯೂಸ್ವಲಿ ನಮಗೇನು ಹೇಳುತ್ತೆ ಅಂದರೆ ಥಲಸೀಮಿಯಾ ಒಂದು ಪಾಸಿಬಿಲಿಟಿ ಇರಬಹುದಾ ಅಂತ ಹೇಳುತ್ತೆ. ಸೊ ಇವ್ರಿಗೆ ರಕ್ತಹೀನತೆನ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ CBC test ಮಾಡಿಸಿದ್ರೆ ಅದರಲ್ಲಿ ರಕ್ತ ಕಮ್ಮಿ ಅಂತ ಬಂತು. ಸೊ 5 ಒಳಗಡೆಗೆ ಅಂದರೆ ಸಿವಿಯರ್.
ಸಿವಿಯರ್ ಅನಿಮಿಯಾ, ತುಂಬ ತೀವ್ರವಾದ ರಕ್ತಹೀನತೆಯಿಂದ ಮಗು ಬಳಲ್ತಾ ಇತ್ತು. ಸೊ ಇದಕ್ಕೆ ನಮಗೆ ಥಲಸೀಮಿಯಾ ಇರಬಹುದಾ ಅಂತ ಹೇಳಿ ಅವ್ರಿಗೆ ಎಲೆಕ್ಟ್ರೋಫೋರಸಿಸ್, HB electrophoresis ಅಂದರೆ ಯಾವ ಥರದ ಹಿಮೋಗ್ಲೋಬಿನ್ ಇದೆ ಇದಕ್ಕೆ ಅಂತ ಪರೀಕ್ಷೆ ಮಾಡಿಸಿರುವಾಗ ಆ ರಿಪೋರ್ಟ್ ನಮಗೆ ಹೇಳ್ತು ಇದು ಥಲಸೀಮಿಯಾದಿಂದ ಸಫರ್ ಆಗ್ತಾ ಇದೆ ಮಗು ಅಂತ ಹೇಳಿ. ಸೊ ನಾವು ಪರೀಕ್ಷೆಗಳನ್ನು ಕಳಿಸ್ತಾ ಇರುವಾಗಲೇ ಎಮರ್ಜೆನ್ಸಿ ಕಂಡೀಷನ್ ಇರೋ ಕಾರಣಕ್ಕೆ ಏನು ಮಾಡ್ತೀವಿ, ರಕ್ತ ಹಾಕ್ಲಿಕ್ಕಿಂತ ಮುಂಚೆನೇ ಪರೀಕ್ಷೆಗಳಿಗೆ ಸ್ಯಾಂಪಲ್ ತೆಗೆದಿಟ್ಕೊಂಡ್ಬಿಟ್ಟು ಆ ಮಕ್ಕಳಿಗೆ ಬೇಕಾಗಿರುವಂಥ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಆಗಿರೋವಂಥ ರಕ್ತ ವರ್ಗಾವಣೆ ಅಥವಾ ಬ್ಲಡ್ ಟ್ರಾನ್ಸ್ಫ್ಯೂಸನ್ ಅಥವಾ PRBC transfusion, packed RBC ಅಥವಾ ರಕ್ತ ಕಣಗಳ ವರ್ಗಾವಣೆಯನ್ನು ಮಾಡಿರ್ತೀವಿ. ಸೊ ರಿಪೋರ್ಟ್ ಬರ್ಲಿಕ್ಕೆ ಒಂದು 3 ದಿನದಿಂದ ಒಂದು ವಾರ ಆಗುತ್ತೆ. ಸೊ ಏನು ಟ್ರೀಟ್ಮೆಂಟ್ ಇರುತ್ತೋ ಆ ಟ್ರೀಟ್ಮೆಂಟ್ ಹೋಗ್ತಾ ಇರುತ್ತೆ. ಅದ್ರ ಜೊತೆ ಜೊತೆಗೇನೆ ಇದು ಯಾವುದು ಕಂಡೀಷನ್, ಇದು ಥಲಸೀಮಿಯಾ ಇದೆಯಾ ಇಲ್ವಾ ಅನ್ನೋದು ಸಹ HB ಎಲೆಕ್ಟ್ರೋಫೋರಸಿಸಿಂದ ಕನ್ಫರ್ಮ್ ಆಗುತ್ತೆ. ಇದೇ ರೀತಿ ಇನ್ನೂ ಒಂದು ಮಗುನೂ ಬಂದಿತ್ತು. ಸೊ ಅದು ಮಗು ಬಂದಿದ್ದು ಇದೇ ರೀತಿ 6 ತಿಂಗಳು 7 ತಿಂಗಳು ಮಗು, ಅವರು ಬಂದಿದ್ದು ಆ್ಯಕ್ಟಿವಿಟಿ ಕಮ್ಮಿ ಆಗಿದೆ, ಇದು ಮಗು ತುಂಬ ಬಿಳ್ಚ್ಕೊಂಡಿದೆ ಅನ್ನೋದನ್ನು ಅವ್ರು ಹೇಳಿದರು. ಅದ್ರ ಜೊತೆ ಜೊತೆಗೆ ಇನ್ನೂ ಒಂದೇನು ಅಂದರೆ ಅವ್ರಿಗೆ ಮಣ್ಣು ತಿನ್ನುತ್ತೆ ಮಗು, ಹೊರಗಡೆ ಆಟ ಆಡ್ತಾ ಇರುವಾಗ ಮಣ್ಣು ತಿನ್ನೋದು ಅಭ್ಯಾಸ ಇದೆ ಅವ್ರಿಗೆ ಅಂಥೇಳಿ. ಸೊ ಈ ಮಗುಗೆ ಪರೀಕ್ಷೆ ಮಾಡಿರುವಾಗ ಈ ಮಗುಗೂ ಸಹ ರಕ್ತಹೀನತೆ ತೀವ್ರತರವಾಗಿಯೇ ಇತ್ತು. ಆದರೆ ಈ ಮಗುಗೆ ಉಸಿರಾಟದ ತೊಂದರೆ ಇನ್ನೂ ಬಂದಿರಲಿಲ್ಲ ಅವ್ರಿಗೆ, ಅಥವಾ ಉಸಿರಾಟದ ತೊಂದರೆ ಇರಲಿಲ್ಲ ಆ ಹೊತ್ತಲ್ಲಿ, ಮತ್ತು ಹೊಟ್ಟೆ ಊತ ಇರಲಿಲ್ಲ ಅವ್ರಿಗೆ. ಸೊ ಈ ಮಣ್ಣು ತಿನ್ನೋ ಅಭ್ಯಾಸ ಯೂಸ್ವಲಿ ಕಬ್ಬಿಣಾಂಶದ ಕೊರತೆ ಇರುವಂಥ ಮಕ್ಕಳಲ್ಲಿ ಕಂಡು ಬರೋ ಕಾರಣಕ್ಕೆ ಅವ್ರಿಗೆ CBC ಮಾಡಿಸಿರುವಾಗ ರಕ್ತ ಕಮ್ಮಿ ಇರೋದು ಕನ್ಫರ್ಮ್ ಆಯಿತು ಅವ್ರದಕ್ಕೆ. ಸೊ ಈ ಮಗುವಿನ ಪರೀಕ್ಷೆ ಮಾಡಿಸಿರುವಾಗ ರಕ್ತಹೀನತೆ ಅನ್ನೋದು ಗೊತ್ತಾಯಿತು. ಸೊ CBC ಮಾಡಿಸಿರುವಾಗ ಇವ್ರಿಗೂ ಸಹ ರಕ್ತ ಕಮ್ಮಿ ಇದೆ ಅಂತ ಗೊತ್ತಾದ್ಮೇಲೆ ಕಬ್ಬಿಣಾಂಶದ ಪರೀಕ್ಷೆಗಳಿಗೆಲ್ಲ ಕಳಿಸಿರುವಾಗ ಕಬ್ಬಿಣಾಂಶದ ಕೊರತೆ ಅಂತ ಗೊತ್ತಾಯಿತು. ಸೊ ಇವ್ರಿಗೂ ಸಹ ರಕ್ತ 5 ಒಳಗಡೆ ಇರೋ ಕಾರಣದಿಂದ ರಕ್ತ ಹಾಕಬೇಕಾಯ್ತು ಅವ್ರಿಗೆ. ಆದರೆ ಅವ್ರಿಗೆ ರಕ್ತ ಹಾಕಿದ ಮೇಲೆ ನಾವು ಅವ್ರಿಗೆ ಪ್ರತಿ ತಿಂಗಳಿಗೂ ರಕ್ತದ ಅವಶ್ಯಕತೆ ಬೀಳೋದಿಲ್ಲ. ಇವರಿಗೆ ಕಬ್ಬಿಣಾಂಶದ ಕೊರತೆಯನ್ನು ನೀಗಿಸ್ಬಿಟ್ಟೆ ಅಂದರೆ ಈ ಮಗುವಿನ ಬೆಳವಣಿಗೆ ಆಗಿರಲಿ ಅಥವಾ ಮುಂದಿನ ಬೆಳವಣಿಗೆ ಎಲ್ಲದೂ ಎಲ್ಲ ಮಕ್ಕಳ ಥರನೇ ನಾರ್ಮಲ್ ಆಗಿಬಿಡುತ್ತೆ. ಸೊ ಈ ಎರಡೂ ಚಿತ್ರಣಗಳು ನಮಗೇನನ್ನು ಹೇಳುತ್ತೆ ಅಂದರೆ, ರಕ್ತಹೀನತೆಗೆ ಕಾರಣ ಬರೀ ಕಬ್ಬಿಣಾಂಶದ ಕೊರತೆ ಅನ್ನೋದು ಅಲ್ಲ, ಅಥವಾ ಥಲಸೀಮಿಯಾ ಒಂದೇ ಅಂತಂದೂ ಅಲ್ಲ. ಸೊ ರಕ್ತಹೀನತೆಗಳಿಗೆ ಒಂದು ಬಿಳಿಚ್ಕೊಂಡಿರೋದು ಆಗಿರ್ಬೋದು, ಅಥವಾ ಈಗ ಈ ಮಕ್ಳುಗಳು ಏನು ಹೇಳಿದ್ರೋ ಇದಿಷ್ಟು ರೋಗ ಲಕ್ಷಣಗಳ ಜೊತೆಗೆ ಬಂದಿರುವಾಗ ನಾವಾಗಿನೇ ಡಿಸೈಡ್ ಮಾಡ್ಲಿಕ್ಕೆ ಇರೋದಿಲ್ಲ, ಇದಕ್ಕೆ ಪರೀಕ್ಷೆಗಳು ಅತ್ಯವಶ್ಯಕ. ಸೊ ಹೀಗಾಗಿ ಆ ರೀತಿ ಅನ್ಸಿರೋ ಮಕ್ಳುಗಳನ್ನು ಇಮ್ಮಿಡಿಯೇಟ್ ಆಗಿ ಹತ್ರದಲ್ಲಿರೋ ಮಕ್ಕಳ ಡಾಕ್ಟರ್ಗೆ ತೋರಿಸಿದ್ರೆ ಅವರುಗಳು ಇದನ್ನು ಹೌದೋ ಅಲ್ವೋ ಅದಕ್ಕೆ ಸಂಬಂಧಿತ ಪರೀಕ್ಷೆಗಳನ್ನು ಮಾಡಿಸಿ ಅವರು ನಿಮಗೆ ಕನ್ಫರ್ಮ್ ಆಗಿ ಹೇಳಬಲ್ಲರು. ಸೊ ಥಲಸೀಮಿಯಾ ಅನ್ನೋದು ಒಂದು ರಕ್ತ ಸಂಬಂಧಿತ ಕಾಯಿಲೆ, ಅದು ಒಂದು ತರಹದ ಅನಿಮಿಯಾ. ಅನಿಮಿಯಾಗೆ ಕನ್ನಡದಲ್ಲಿ ರಕ್ತಹೀನತೆ ಅಂತ ಹೇಳ್ತಾರೆ. ಇದು ರಕ್ತಹೀನತೆ ಬರೋದು ರಕ್ತದಲ್ಲಿರೋ ಹಿಮೋಗ್ಲೋಬಿನ್ ಅಂಶ ಕಮ್ಮಿ ಆಗಿರೋದ್ರಿಂದ. ಸೊ ಇವತ್ತು ನಾನು ಮಾತಾಡ್ತಾ ಇರುವಂಥ ಕಂಡೀಷನ್ ಏನಿದೆ ಅಂದರೆ, ಈ ರಕ್ತದಲ್ಲಿರೋ ಹಿಮೋಗ್ಲೋಬಿನ್ ನಾರ್ಮಲ್ ಇಲ್ಲ ಅಂದರೆ ಅಬ್ನಾರ್ಮಲ್ ಹಿಮೋಗ್ಲೋಬಿನ್ ಇದ್ದರೆ ಅಂತ ಬರೋವಂಥದ್ದು ಒಂದು ಕಂಡೀಷನ್ನು ಹಿಮೋಗ್ಲೋಬಿನೋಪತಿ, ಅದರಲ್ಲಿ ಒಂದು ತರಹ ಥಲಸೀಮಿಯಾ. ಸೊ WHO ಏನು ಹೇಳುತ್ತೆ ಅಂದರೆ, ಈ ಪ್ರಪಂಚದಲ್ಲಿ ಅನಿಮಿಯಾ ಕಾರಣದಲ್ಲಿ ಮೂರು ಕಾರಣಗಳು ಪ್ರಮುಖವಾಗಿದ್ದಾವೆ. ಒಂದು ಐರನ್ ಡಿಫಿಷಿಯನ್ಸಿ, ಅಂದರೆ ಕಬ್ಬಿಣಾಂಶದ ಕೊರತೆಯಿಂದ ಬರುವಂಥದ್ದು. ಇನ್ನೊಂದು ಇನ್ಫೆಕ್ಷನ್ಗಳು, ಸೋಂಕುಗಳಿಂದ ಬರುವಂಥದ್ದು. ಮೂರನೇದೇ ಥಲಸೀಮಿಯಾ. ಸೊ ಹೀಗಾಗಿ ಥಲಸೀಮಿಯಾದ ಬಗ್ಗೆ ಜಾಗೃತಿ ಮೂಡಿಸೋದು ಇಂದಿನ ಮುಖ್ಯವಾದ ವಿಷಯವಾಗಿದೆ. ಸೊ ಥಲಸೀಮಿಯಾ ಇದೊಂದು ಮೋಸ್ಟ್ ಕಾಮನ್ ಹೆರಿಡಿಟ್ರಿ ಕಂಡೀಷನ್, ರಕ್ತ ಸಂಬಂಧಿತವಾಗಿರುವಂಥದ್ದು, ಅನುವಂಶಿಕವಾಗಿ ಬರುವಂಥದ್ದು, ಪೋಷಕಾಂಶಗಳ ಕೊರತೆಯಿಂದ ಬರುವಂಥದ್ದಲ್ಲ. ಇದು ಬರೋದು ಜನ್ಮತಃವಾಗಿಯೇ ಮಕ್ಕಳಲ್ಲಿ ಇರುತ್ತೆ. ಸೊ ಇದು ಬರೋದು ಹಿಮೋಗ್ಲೋಬಿನ್ ನಾರ್ಮಲ್ ಇರಲಾರ್ದ ಕಾರಣದಿಂದ. ಸೊ ಇದರಲ್ಲಿ ಒಂದು 6 ತಿಂಗಳ ವಯಸ್ಸಾದಮೇಲೆ ಮಕ್ಕಳುಗಳಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಯಾಕಪ್ಪ ಅಂದರೆ ಆ ಟೈಮಲ್ಲಿ ಬೆಳವಣಿಗೆ ಆಗಬೇಕು, ನಾರ್ಮಲ್ ಹಿಮೋಗ್ಲೋಬಿನ್ನು ಉತ್ಪತ್ತಿ ಆಗ್ತಾ ಹೋಗಬೇಕು. ಈ ಮಕ್ಕಳಲ್ಲಿ ಆಲ್ರೆಡಿ ಅದು ಸರಿಯಾಗಿ ಆಗ್ಲಾರ್ದ ಕಾರಣದಿಂದ 6 ತಿಂಗಳ ವಯಸ್ಸಾದಮೇಲೆ ನಮಗೇನು ಕಂಡು ಬರುತ್ತೆ ಅಂದರೆ ಬಿಳಿಚ್ಕೊಳ್ಳುವಂಥದ್ದು, ಅವ್ರಿಗೆ ಆ್ಯಕ್ಟಿವಿಟಿ ಸಡನ್ನಾಗಿ ಕಮ್ಮಿ ಆಗುವಂಥದ್ದು, ಬೆಳವಣಿಗೆ ಕುಂಠಿತ ಆಗುವಂಥದ್ದು, ಅಥವಾ ಹೊಟ್ಟೆ ಊತ ಬರ್ತಕ್ಕಂಥದ್ದು, ಅದರಲ್ಲಿ ಕೆಲವೊಂದು ಅಂಗಾಂಗಗಳು ಲಿವರ್ ಮತ್ತು ಸ್ಪ್ಲೀನ್ಗಳು ಊತ ಬರುವಂಥದ್ದು, ಮಕ್ಕಳಲ್ಲಿ ಉಸಿರಾಟದ ತೊಂದರೆ ಬರುವಂಥದ್ದು, ಅಥವಾ ಜಾಂಡೀಸ್ ಆಗಿನೂ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಈ ರೀತಿ ತೊಂದರೆ ಬಂದಿರೋ ಮಕ್ಕಳುಗಳನ್ನು ನಮ್ಮ ಹತ್ರ ಕರ್ಕೊಂಡು ಬಂದಿರುವಾಗ ನಾವು ಒಂದು ಇವರ ರೋಗ ಲಕ್ಷಣಗಳ ಮೇಲೆ ಮತ್ತು ದೈಹಿಕ ಪರೀಕ್ಷೆಯನ್ನು ಮಾಡಿ ಕೆಲವೊಂದು ರಕ್ತ ಪರೀಕ್ಷೆಗಳನ್ನು ಮಾಡಲೇಬೇಕಾಗತ್ತೆ. ಸೊ ದೈಹಿಕ ಪರೀಕ್ಷೆಯಿಂದ ಮತ್ತು ರೋಗ ಲಕ್ಷಣಗಳ ಮೇಲೆ ಇದಿರಬಹುದಾ ಅಂತ ಅಂದ್ಕೊಂಡು ಮಾಡೋ ರಕ್ತ ಪರೀಕ್ಷೆಗಳಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಇದ್ದು ಅದನ್ನು ನಾವು ಒಂದು ಹಿಮೋಗ್ಲೋಬಿನ್ ಯಾವುದಿದೆ, ಇದು ನಾರ್ಮಲ್ ಇದೆಯಾ ಇಲ್ವಾ ಅಂತ ಹೇಳಿ ಒಂದು HB electrophoresis ಅಂತ ಪರೀಕ್ಷೆ ಮಾಡ್ತೀವಿ. ಆ ಪರೀಕ್ಷೆಯಲ್ಲಿ ಥಲಸೀಮಿಯಾ ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಸೊ ಒಂದು ಸಾರಿ ಥಲಸೀಮಿಯಾ ಇದೆ ಅಂದಾದಮೇಲೆ ಒಂದು ಜನ್ಮತಃ ಕಂಡೀಷನ್ನು, ಇದಕ್ಕೆ ಬೋನ್ ಮ್ಯಾರೋ ಟ್ರೀಟ್ಮೆಂಟ್ ಸಿಗಲಿಲ್ಲ ಅಂದರೆ ಇದು ಜೀವನ ಪರ್ಯಂತವಾಗಿ ಅವರಿಗೆ ಚಿಕಿತ್ಸೆ ಬೇಕಾಗಿರುವಂತಹ ಒಂದು ರಕ್ತ ಸಂಬಂಧಿತ ಸಮಸ್ಯೆ ಆಗಿದೆ. ಸೊ ಇವರಿಗೆ ಟ್ರೀಟ್ಮೆಂಟ್ ಏನಪ್ಪ, ಈಗ ಇವ್ರಿಗೆ ಗೊತ್ತಾಗಿದೆ ಥಲಸೀಮಿಯಾ ಇದೆ ಅಂತ ಗೊತ್ತಾಗಿದೆ ಅಂದರೆ ಇದಕ್ಕೆ ಟ್ರೀಟ್ಮೆಂಟು ರಕ್ತ ಹಾಕಿಸ್ಕೊಳ್ಳೋದು. ಈ ರೋಗಿಗಳು ನಿಯಮಿತವಾಗಿ ರಕ್ತವನ್ನು ಹಾಕಿಸ್ಕೊಳ್ಳೇಬೇಕು. ತಿಂಗಳಿಗೆ ಒಂದು ಸರಿ ಅಥವಾ ತಿಂಗಳಿಗೆ 2 ಸರಿನೂ ಕೆಲವೊಂದು ಸರಿ ಬೇಕಾಗುತ್ತೆ. ಅವರು ನಿಯಮಿತವಾಗಿ ರಕ್ತ ಹಾಕಿಸ್ಕೊಳ್ತಾ ಇರಬೇಕಾಗತ್ತೆ. ಸೊ ಅದ್ರ ಜೊತೆ ಜೊತೆಗೆ ಏನಾಗುತ್ತೆ ಅಂದರೆ ಈಗ ರಕ್ತ ಹಾಕಿಸ್ಕೊಳ್ತಾ ಹಾಕಿಸ್ಕೊಳ್ತಾ ಕೆಲವೊಂದು ಸಾರಿ ಆವಾಗ ರಕ್ತದಲ್ಲಿ ಕಬ್ಬಿಣಾಂಶ ಹೆಚ್ಚಿಗೆ ಆಗುತ್ತೆ. ಈ ಕಬ್ಬಿಣಾಂಶ ಹೆಚ್ಚಿಗೆ ಆಗಿದ್ದು ಸಹ ಮಕ್ಕಳಿಗೆ ತೊಂದರೆ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಇದು ಕೆಲವೊಂದು ಅಂಗಾಂಶಗಳಲ್ಲಿ ಹೋಗಿ ಅಥವಾ ಆರ್ಗನ್ಸ್ ಅಂತ ಏನು ಹೇಳ್ತೀವಿ, ಲಿವರಲ್ಲಾಗಿರ್ಬೋದು, ಹೃದಯದಲ್ಲಾಗಿರಬಹುದು, ಅಥವಾ ಶ್ವಾಸಕೋಶದಲ್ಲಾಗಿರ್ಬೋದು, ಚರ್ಮದಲ್ಲಾಗಿರಬಹುದು, ಪ್ಯಾಂಕ್ರಿಯಾಸ್ ಅಂತ ಒಂದು ಆರ್ಗನಲ್ಲಿರ್ಬೋದು, ಅಥವಾ ಥೈರಾಯ್ಡ್ ಪ್ರಾಬ್ಲಮ್ ಮಾಡ್ಬೋದು. ಈ ರೀತಿ ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ಡೆಪಾಸಿಟ್ ಆಗಿಬಿಟ್ಟು ಅಲ್ಲಿ ಅದು ಆ ಅಂಗಾಂಶಗಳ ಕೆಲಸಗಳ ಮೇಲೆ ತೊಂದರೆ ಮಾಡ್ಲಿಕ್ಕೆ ಶುರುವಾಗುತ್ತೆ. ಸೊ ಇದನ್ನು ಟ್ರೀಟ್ಮೆಂಟ್ ಕೊಡೋದ್ರ ಜೊತೆ ಜೊತೆಗೇನೆ ಮಕ್ಕಳಿಗೆ ನಾವು ಅದರಿಂದ ಏನಾದ್ರು ತೊಂದರೆನೂ ಬರ್ತಾ ಇದೆಯಾ ಇವ್ರಿಗೆ ನಿಯಮಿತವಾಗಿ ರಕ್ತ ಹಾಕಿಸ್ಕೊಳ್ಳೋದ್ರ ಜೊತೆಗೆ ಅದಕ್ಕೆ ಕಬ್ಬಿಣಾಂಶ ಹೆಚ್ಚಿಗೆ ಆಗಿರೋದ್ರಿಂದನೂ ಏನಾದ್ರು ತೊಂದರೆ ಆಗ್ತಿದೆಯಾ ಅನ್ನೋದನ್ನು ಮಾನಿಟರ್ ಮಾಡ್ತಾ ಇರಬೇಕಾಗತ್ತೆ. ಸೊ ರಕ್ತ ಹಾಕಿಸ್ಕೊಳ್ಳೋದು ಒಂದು ಚಿಕಿತ್ಸೆ, ಅದ್ರ ಜೊತೆಗೆ ಯಾವುದೆಲ್ಲ ಮಕ್ಕಳುಗಳು 12,000ಕ್ಕಿಂತ ಜಾಸ್ತಿ ರಕ್ತ ಹಾಕಿಸ್ಕೊಂಡಿರ್ತಾರೆ ಅವ್ರಿಗೆ ನಾವು ಈ ಕಬ್ಬಿಣಾಂಶವನ್ನು ತೆಗೆಯುವಂಥ ಮೆಡಿಸಿನ್ಗಳನ್ನು ಕೊಡ್ತಾ ಇರ್ತೀವಿ. ಸೊ ಅದನ್ನು ಸಹ ಅವರು ತಿಂಗಳಿಗೆ ಒಂದು ಸಾರಿ ಬಂದಿರುವಾಗ ಅದಕ್ಕೆ ಸಂಬಂಧಿತವಾಗಿರೋ ಪರೀಕ್ಷೆಗಳನ್ನು ಮಾಡಿಬಿಟ್ಟು ಮಾತ್ರೆಗಳನ್ನು ತಗೊಳ್ತಾ ಇರಬೇಕಾಗುತ್ತೆ. ಅಕಸ್ಮಾತ್ ಮಾತ್ರೆಗಳಿಂದನೇ ಎಲ್ಲ ಕಬ್ಬಿಣಾಂಶನ ತೆಗಿಲಿಕ್ಕಾಗಲಿಲ್ಲ ಅಂದರೆ ಅದಕ್ಕೆ ಇಂಜೆಕ್ಷನ್ ಸಹ ಸಿಗ್ತಾ ಇದೆ. ಸೊ ಮಾತ್ರೆಗಳು ಮತ್ತು ಇಂಜೆಕ್ಷನ್ಗಳ ಸಹಾಯದಿಂದ ಅದನ್ನು ತೆಗೆಯುವಂಥ ಪ್ರಯತ್ನನ ಮಾಡ್ತಾ ಇರ್ತೀವಿ. ಸೊ ಈ ಮಕ್ಕಳುಗಳ ಜೀವನ ಪರ್ಯಂತ ತಿಂಗಳ ಬಂದು ಬಂದು ರಕ್ತವನ್ನು ಹಾಕಿಸ್ಕೊಳ್ತಾನೆ ಇರಬೇಕಿರುತ್ತೆ ಮತ್ತು ಇಂಜೆಕ್ಷನ್ ಅಥವಾ ಮಾತ್ರೆಗಳನ್ನು ತಗೊಳ್ತಾನೆ ಇರಬೇಕಾಗುತ್ತೆ. ಇದಕ್ಕೇನಾದ್ರು ಉಪಾಯ ಇದೆಯಾ ಅವ್ರಿಗೆ, ಇದರಿಂದ ಕ್ಯೂರ್ ಮಾಡುವಂಥ ಉಪಾಯ ಏನಾದ್ರು ಇದೆಯಾ ಅಂದರೆ ಹೌದು. ಒಂದು ಜೀನ್ ಥೆರಪಿ ಅಂತ ಇದೆ, ಇನ್ನೊಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಇದೆ. ಸೊ ಜೀನ್ ಥೆರಪಿ ಸದ್ಯಕ್ಕೆ ಎಲ್ಲರಿಗೂ ಸಿಗುವಂಥದ್ದಲ್ಲ, ಅದಿನ್ನು ಎಕ್ಸ್ಪೆರಿಮೆಂಟಲಲ್ಲಿ ಇದೆ. So bone marrow transplantation ನಡೀತಾ ಇದೆ. So bone marrow transplantation success ಆಯಿತು ಅಂದರೆ 100% ಮಕ್ಕಳು ಥಲಸೀಮಿಯಾದಿಂದ ಹುಷಾರಾಗ್ಬೋದು. ಸೊ ನಮ್ಮಲ್ಲೂ ಸಹ 2 ಮಕ್ಕಳುಗಳಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಆಗಿದೆ. ಸದ್ಯಕ್ಕೆ ಅವರು ಥಲಸೀಮಿಯಾದಿಂದ ಹೊರಗಡೆಗೆ ಬಂದಿದ್ದಾರೆ. ಸೊ ಇದೇ ರೀತಿ ಎಲ್ಲರಿಗೂ ಮಾಡಲಿಕ್ಕಾಗೋದಿಲ್ಲ, ಅದಕ್ಕೆ ಒಂದು HLA typing ಅಂತ ಮಾಡ್ತೀವಿ. HLA ಟೈಪಿಂಗಲ್ಲಿ ಮ್ಯಾಚ್ ಆಯಿತು ಅಂದರೆ ಮಾತ್ರ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ಗೆ ಹೋಗಬಹುದು. ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ನು ಒಂದು ಸ್ವಲ್ಪ ಕಾಸ್ಟ್ಲಿ ಪ್ರೊಸೆಸ್. ಸೊ ಆ ಟ್ರೀಟ್ಮೆಂಟ್ ಸಹ ಎಲ್ಲ ಆಸ್ಪತ್ರೆಗಳಲ್ಲಿ ಸಿಗುವುದಿಲ್ಲ. ಭಾರತ ಸರ್ಕಾರ ಆಗಿರಲಿ, ಕರ್ನಾಟಕ ಸರ್ಕಾರ ಆಗಿರಲಿ, ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇರುವ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಅಂದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು integrated day care centre for haemoglobinopathies and haemophilia ಅಂತ ಮಾಡಿದ್ದಾರೆ. ಸೊ ಈ ಡೇ ಕೇರ್ ಸೆಂಟರಲ್ಲಿ ಏನಾಗುತ್ತೆ ಅಂದರೆ ಹಿಮೋಗ್ಲೋಬಿನೋಪತಿ ಅಂದರೆ ನಾನು ಹೇಳಿದ್ನಲ್ಲ ಥಲಸೀಮಿಯಾ ಅಂತ ಹೇಳಿ, ಈ ಥರದ ಮಕ್ಕಳುಗಳಿಗೆ ಈ ಥಲಸೀಮಿಯಾ ಥರದ್ದೇ ಬೇರೆದೂ ಇದೆ, ರಕ್ತ ಹಾಕಿಸ್ಕೊಳ್ಳೋಕ್ಕೆ ಬೇಕಾಗಿರುವಂಥದ್ದು ಕಂಡೀಷನ್ಗಳು. ಸೊ ಆ ಮಕ್ಕಳುಗಳು ನಿಯಮಿತವಾಗಿ ಬಂದುಬಿಟ್ಟು ಅವರು ರಕ್ತ ಪರೀಕ್ಷೆ ಮಾಡಿಸ್ಕೊಂಡ್ಬಿಟ್ಟು ರಕ್ತ ಇಷ್ಟು ಮೇಂಟೈನ್ ಮಾಡಬೇಕು ಅಂತ ಇರುತ್ತೆ. ಈ ಮಕ್ಕಳುಗಳಿಗೆ 6 ತಿಂಗಳಿಂದನೇ ಬರೋ ಕಾರಣದಿಂದ ಇವರ ಬೆಳವಣಿಗೆ, ಬೌದ್ಧಿಕ ಮತ್ತು ದೈಹಿಕ ಬೆಳವಣಿಗೆ ಸರಿಯಾಗಿರಬೇಕು ಅಂದರೆ ಬೇರೆ ಮಕ್ಕಳ ಥರನೇ ಇವರು ಓದಬೇಕು, ಬೆಳಿಬೇಕು ಅಂದರೆ ಅವರು ನಿಯಮಿತವಾಗಿ ಬರಬೇಕಾಗತ್ತೆ. ಸೊ ಅವರು ಅಲ್ಲಿಗೆ ಬಂದುಬಿಟ್ಟು ರಕ್ತನ ಹಾಕಿಸ್ಕೊಂಡು ಹೋಗ್ತಾ ಇರ್ತಾರೆ, ಜೊತೆಗೆ ಮೆಡಿಕೇಶನ್ ತಗೊಳ್ತಿರ್ತಾರೆ. ಮತ್ತು ಇವರನ್ನು ಮಾನಿಟರ್ ಮಾಡಲಿಕ್ಕೆ ಯಾವುದೆಲ್ಲ ರಕ್ತ ಪರೀಕ್ಷೆಗಳು ಬೇಕಿರುತ್ತೋ ಅದನ್ನಿಷ್ಟನ್ನು ಒಂದೇ ಸೆಂಟ್ರಲ್ಲಿ ಒಂದೇ ಕಡೆಗೆ ಆಗ್ತಾ ಇರುತ್ತೆ. ಸೊ ಅದರದ್ದು ರಿಪೋರ್ಟ್ಸನ್ನು ನೋಡಿ, ಅವರು ಹೇಗಿದ್ದಾರೆ ನೋಡಿ, ಹೆಮೋಗ್ಲೋಬಿನ್ ಮೇಂಟೈನ್ ಮಾಡ್ತಿದ್ದಾರೆ ಅನ್ನೋದನ್ನು ನೋಡಿ ಅವ್ರಿಗೆ ಎಷ್ಟೆಷ್ಟು ಬೇಕು ಅವರ ತೂಕದ ಮೇಲೆ ಅದನ್ನು ಕೊಡ್ತಾ ಇರ್ತೀವಿ. ಜೊತೆಗೆ ಈ ಮಕ್ಕಳಿಗೆ ನಾರ್ಮಲ್ ಆಗಿ ಬೆಳವಣಿಗೆ ಆಗ್ತಿದ್ದಾರಾ ಇಲ್ವಾ ಅಂತ ಮಾನಿಟರಿಂಗ್ ನಡೀತಾ ಇರುತ್ತೆ. ಸೊ ಇದ್ರ ಜೊತೆ ಜೊತೆಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಒಂದ್ಸರಿ HLA typing ಮಾಡಿಸ್ಕೊಂಡ್ಬಿಟ್ಟು ಅವ್ರಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ಗೆ ಏನಾದ್ರು ಬೇಗ ಹೋದೆ ಅಂತ ಅಂದರೆ ಅವರು ಇದರಿಂದ ಗುಣ ಆಗುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಸರ್ಕಾರ ಇದಕ್ಕೆ ಸಂಪೂರ್ಣವಾಗಿ ಫ್ರೀಯಾಗಿ ಟ್ರೀಟ್ಮೆಂಟನ್ನು ಕೊಡ್ತಾ ಇರುತ್ತೆ. ಸೊ ಇದನ್ನು ತಪ್ಪಿಸ್ಲಿಕ್ಕೆ ಏನಾದ್ರು ವಿಧಾನ ಇದೆಯಾ?
ಅಂದರೆ ನಮ್ಮ ಕಡೆಯಿಂದ ಇದನ್ನು ಮುಂಚೆನೇ ಕಂಡು ಹಿಡಿದು ಈ ಮಕ್ಕಳಿಗೆ ಬರಲಾರ್ದಂಗೆ ನೋಡ್ಕೊಳ್ಬಹುದಾ ಅಂದರೆ ಹೌದು. ಅದಕ್ಕೆ ನಾವೇನು ಹೇಳ್ತೀವಿ, ಆ್ಯಂಟಿನೇಟಲ್ ಡಯಾಗ್ನೋಸಿಸ್ ಅಂತ ಹೇಳ್ತೀವಿ. ಆ್ಯಂಟಿನೇಟಲ್ ಡಯಾಗ್ನೋಸಿಸ್ ಅಂದರೆ ಅವ್ರಿಗೆ ಡೆಲಿವರಿಗಿಂತ ಮುಂಚೆ ಮಗು ಗರ್ಭದಲ್ಲಿರುವಾಗಲೇ ಕಂಡು ಹಿಡಿಯುವಂಥದ್ದು. ಸೊ ಅದನ್ನು ಯಾವಾಗ ಮಾಡ್ಬೋದು? ಫಸ್ಟ್ ಟ್ರೈಮಿಸ್ಟರ್ ಅಂದರೆ ಮೊದಲನೇ 3 ತಿಂಗಳು, ತಾಯಿ ಗರ್ಭವತಿಯಾದ ಮೊದಲನೇ 3 ತಿಂಗಳಲ್ಲಿ ಅಪ್ಪ ಅಮ್ಮ ಇಬ್ಬರು ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಸ್ಕ್ರೀನಿಂಗ್ ಅಂದರೆ ಫಸ್ಟು ಇದು ಹೆಂಗೆ ಬರುತ್ತೆ, ಅನುವಂಶಿಕವಾಗಿ ಅಂತ ಹೇಳಿದೆ ಅಲ್ವಾ. ಸೊ ಅನುವಂಶಿಕವಾಗಿ ಅಂದರೆ ಟ್ರೇಟ್ಸ್ ಅಂತ ಹೇಳ್ತೀವಿ. ಅಪ್ಪನೂ ಟ್ರೇಟ್ ಆಗಿರಬೇಕು, ಅಮ್ಮನೂ ಟ್ರೇಟ್ ಆಗಿರಬೇಕು. ಸೊ ಅಪ್ಪ ಅಮ್ಮ ಇಬ್ಬರೂ ಕ್ಯಾರಿಯರ್ಸ್ ಇದ್ದರು ಒಂದೇ ಅಂದರೆ ಅವಾಗೇನಾಗುತ್ತೆ, ಅವ್ರು ಹುಟ್ಟೋ ಮಕ್ಕಳಲ್ಲಿ 50% ಮಕ್ಕಳುಗಳು ಸಹ ಕ್ಯಾರಿಯರ್ ಇರ್ತಾರೆ. 25% ಮಕ್ಕಳುಗಳು ನಾರ್ಮಲಾಗಿ ಹುಟ್ಬೋದು, 25% ಮಕ್ಕಳುಗಳಿಗೆ ಈ ರೋಗ ಇರುವಂಥ ಸಾಧ್ಯತೆ ಇರುತ್ತೆ. ಸೊ ಇವ್ರಿಗೆ ರೋಗ ಇದೆಯಾ ಇಲ್ವಾ ಅಂತ ಗೊತ್ತಾಗಬೇಕು ಅಂದೇ ಅಂದರೆ ಫಸ್ಟು ಅಪ್ಪಂದು ಅಮ್ಮಂದು HB electrophoresis ಮಾಡ್ತೀವಿ. ಸೊ ಅಪ್ಪ ಅಮ್ಮಂದು HB electrophoresis ಮಾಡಿ ಅದು ನಾರ್ಮಲ್ ಇತ್ತು ಅಂದೇ ಅಂದರೆ ಅವರು ಕಂಟಿನ್ಯೂ ಮಾಡ್ಬೋದು. ಇಲ್ಲ ಅಪ್ಪ ಅಮ್ಮಂದು ಇಬ್ಬರದು ಪಾಸಿಟಿವ್ ಬಂತು, ಸೊ ಆವಾಗ 25% ಚಾನ್ಸಸ್ ಇದೆ ಅವ್ರಿಗೆ ಹುಟ್ಟುವಂಥ ಮಗುಗೆ ಥಲಸೀಮಿಯಾ ಇರುವಂಥ ಪರಿಸ್ಥಿತಿ. ಸೊ ಆವಾಗ ಏನು ಮಾಡ್ತೀವಿ, ಫೀಟಲ್ ಡಯಾಗ್ನೋಸಿಸ್. ಆವಾಗ ನಾವು ಕೆಲವೊಂದು ಪರೀಕ್ಷೆಗಳ ಮೂಲಕ ಈ ಮಗುವಿಗೆ ಇನ್ನು ಹುಟ್ಟದೇ ಇರುವಂಥ ಮಗುವಿಗೆ ಇದು ಪರೀಕ್ಷೆ ಮಾಡಿದ್ವಿ ಅಂದರೆ ಅದರಲ್ಲಿ ಏನಾದರೂ ಥಲಸೀಮಿಯಾ ಬಂತು ಅಂದರೆ ನಾವು ಮುಂಚಿತವಾಗಿಯೇ ಇದನ್ನು ಕಂಡು ಹಿಡಿದ್ವಿ ಅಂದರೆ ಆವಾಗ ನಾವು ಈ ರೀತಿ ತೊಂದರೆ ಇರುವಂಥ ಮಕ್ಕಳುಗಳು ಹುಟ್ಟೋದನ್ನು ತಡೆಗಟ್ಟಬಹುದು. ಥಲಸೀಮಿಯಾನ ಕಂಡು ಹಿಡಿದಿದ್ದು 1925ನೇ ಇಸ್ವಿಯಲ್ಲಿ ಡಾಕ್ಟರ್ ಥಾಮಸ್ ಕೂಲಿ ಅಂತ ಹೇಳಿ. ಸೊ ಅದಕ್ಕೆ ಇನ್ನೊಂದು ಹೆಸರು ಕೂಲೀಸ್ ಅನೀಮಿಯಾ ಅನ್ನೋದು ಸಹ ಇದೆ. ಸೊ ಅದನ್ನು ಕಂಡುಹಿಡಿತಾ ಕಂಡುಹಿಡಿತಾ ಇದೊಂದು ಅನುವಂಶಿಕ ಕಾಯಿಲೆ ಅಂತ ಕಂಡುಹಿಡಿದು ಅದಕ್ಕೆ ರಕ್ತ ಹಾಕಿಸ್ಕೊಳ್ಳೋದೇ ಒಂದು ಟ್ರೀಟ್ಮೆಂಟ್ ಅಂತ ಹೇಳಿ ಕಂಡುಹಿಡಿದು ಕೊನೆಗೆ ನಾವು ಜೀನ್ ಥೆರಪಿ ಮತ್ತು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ವರೆಗೂ ಬಂದಿದ್ದೀವಿ. ಸೊ ಕೆಲವೊಂದು ದೇಶಗಳಲ್ಲಿ ಈಗ ಈ ರೀತಿ ಕಾಯಿಲೆ ಇರುವಂಥ ಮಕ್ಕಳುಗಳೇ ಹುಡ್ತಾ ಇಲ್ಲ. ಸೊ ಆಲ್ಮೋಸ್ಟ್ ಝೀರೋ ಅಂತ ಹೇಳ್ತೀವಿ. ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ ಪ್ರತಿ ವರ್ಷ 10,000ದಿಂದ 15,000 ಮಕ್ಕಳುಗಳು ಈ ಥಲಸೀಮಿಯಾ ಅನ್ನೋ ತೊಂದರೆಯಿಂದ ಬಳಲ್ತಾ ಇರುವಂಥ ಮಕ್ಕಳುಗಳು ಹುಡ್ತಾ ಇದ್ದಾರೆ. ಆ್ಯಂಟಿನೇಟಲ್ ಡಯಾಗ್ನೋಸಿಸ್ ಮೂಲಕ ನಾವು HB ಎಲೆಕ್ಟ್ರೋಫೋರೋಸಿಸನ್ನು ಅಪ್ಪ ಅಮ್ಮಂದನ್ನು ಸ್ಕ್ರೀನ್ ಮಾಡಿ ಅವ್ರದ್ದು ಪಾಸಿಟಿವ್ ಬಂದಾದಮೇಲೆ ಆ ಫೀಟಸ್ ಅಥವಾ ಆ ಮಗುಗೂ ಸಹ ಸ್ಕ್ರೀನಿಂಗ್ ಮಾಡಿ ಅದರಿಂದ ನಾವು ಈ ರೀತಿ ತೊಂದರೆಯಿಂದ ಹುಟ್ಟುತ್ತಾ ಮಕ್ಕಳುಗಳನ್ನು ಹುಟ್ಟದೇ ಇರಲಾರ್ದಂಗೆ ನೋಡಬಹುದು. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಒಂದು ದೇಶದ ಮೇಲೇನೂ ಈ ರೋಗದ ಬವಣೆ ಕಮ್ಮಿ ಆಗುತ್ತೆ, ಆ ಕುಟುಂಬದವರು ಇದರಿಂದ ಸಫರ್ ಆಗೋದು ತಪ್ಪುತ್ತೆ, ಮತ್ತು ಈ ರೀತಿ ಮಕ್ಕಳುಗಳು ಸಹ ಸಫರ್ ಆಗೋದು ತಪ್ಪುತ್ತೆ. ಅದ್ರ ಜೊತೆಗೆ ಈಗ ಆಲ್ರೆಡಿ ಯಾರೆಲ್ಲ ಪೇಷಂಟ್ಗಳಿದ್ದಾರೆ, ಥಲಸೀಮಿಯಾ ಪೇಷಂಟ್ಗಳಾಗಿರ್ಬೋದು, ಸಿಕಲ್ ಸೆಲ್ ಪೇಷಂಟ್ಗಳಾಗಿರ್ಬೋದು, ಅವ್ರಿಗೆ ನಾವು ಒಳ್ಳೆ ಕ್ವಾಲಿಟಿ ಕೇರ್ ಕೊಡಲಿಕ್ಕೂ ಸಹ ಸಹಾಯ ಆಗುತ್ತೆ.
ಥಲಸ್ಸಿಮಿಯಾ ಈ ಕುರಿತು ಇದುವರೆಗೂ ಮಾತನಾಡಿದವರು ಶಿವಮೊಗ್ಗದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಮಕ್ಕಳ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಸುನೀತಾ ಹೆಚ್ ಅವರು.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.